Okay boys, ಏನ್ ಗುರು ಡುಕಾಟಿ ಅದು, ಸೀರಿಯಸ್ಲಿ ಡೆವಿಲ್ ಅಂತಾನೆ ಕೂಗ್ಬೇಕು ಗುರು. ಓ ಆ ಡುಕಾಟಿಗೆ ಬರೋದೇ ಹೆಂಗ ಇಲ್ಲ ನಿಜವಾಗ್ಲು. ಅಣ್ಣ ಮಾಡ್ಸಿದ, ನಂಗೆ ಸೀರಿಯಸ್ಲಿ ಗೊತ್ತಾಗ್ತಲ್ಲ ಎಕ್ಸಾಸ್ಟ್ ಆ ಥರ. ಅಯ್ಯೋ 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 ಅಯ್ಯೋ, ಏನು ಹಿಂಗೆ ಎಸಿ ರಪ್ಪ ಅಂತ ಒಂದು ಗಾಡಿ ಬರುತ್ತೆ ಈಗ. ಬರ್ರಿ ಬರ್ರಿ ಬ್ರದರ್ಸ್, ಬಂತು. ಹಂಗೇನೆ ಡಬ್ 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 ಅಂತ ಇರುತ್ತೆ. ಅಲ್ಲಿ ಪಕ್ಕ ಬಂದ ತಕ್ಷಣ ಹಾರ್ಟ್ ಬೀಟ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೊಡೆಯುತ್ತೆ. ಏ ಬ್ರೋ, ಯೂ ಟರ್ನ್ ಬ್ರೋ, ಹಿಂದೆ ಹದಿನೇಳು ಕಿಲೋಮೀಟರ್ ಹಿಂದೆ ಹೋಗಿದ್ದೀವಿ ನಾವು, ಮುಂದೆ ಬಂದ್ಬಿಟ್ಟಿದೀವಿ. ಹದಿನೇಳು ಕಿಲೋಮೀಟ್ರು ಹಿಂದಕ್ಕೆ ಹೋಗ್ಬೇಕು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Preethu Gowdru. Welcome back to Preethu Vlogs. ತುಂಬ ದಿವಸಗಳಾಗೋಯ್ತು ವ್ಲಾಗ್ ಅಪ್ಲೋಡ್ ಮಾಡಿರಲ್ಲ, ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳು ಮೇಲೆ ಆಗಿದೆ ನೀವು ಈ ವ್ಲಾಗ್ ನೋಡೋ ಟೈಮ್ಗೆ. ಸೊ ನಾನು ವ್ಲಾಗ್ ಮಾಡೋದಕ್ಕೆ ಕಾರಣ ಅಂದರೆ ತುಂಬ ಸಿಂಪಲ್ಲು, ಇಂಜಿನಿಯರಿಂಗ್ ಸೇರ್ಕೊಂಡಿದ್ದೀನಿ, ಇಂಜಿನಿಯರಿಂಗ್ ಪಾಸು ಮಾಡಬೇಕಲ್ವಾ. ಸೊ ಹಂಗಾಗಿ ಸ್ವಲ್ಪ ದಿನ ಇಂಜಿನಿಯರಿಂಗ್ ಕಡೆ ಕಾನ್ಸ I mean exam ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತೇಳಿ. ಬರೀ ಯೂಟ್ಯೂಬ್ನ ನಂಬ್ಕೊಂಡ್ರೆ ನಾನು ಜೀವನ ಮಾಡೋಕ್ಕಲ್ಲ, ಸ್ವಲ್ಪ ನಮ್ಮ ಎಜುಕೇಷನ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಆ ಕಡೆ ಇದ್ದೆ. ಸೊ ರೈಡ್ಗೆ ಅಂತೇಳಿ ಇವತ್ತು ಹೊರಟಿದ್ದೀನಿ. ಅದಕ್ಕೆ ಫಸ್ಟು ಪೆಟ್ರೋಲ್ ಹಾಕ್ಸೋಣ ಅಂತ ಇಂಡಿಯನ್ ಪೆಟ್ರೋಲ್ ಬಂದು ಪೆಟ್ರೋಲ್ ಹಾಕ್ಸಿದ್ದೀನಿ. ಸೊ ಇವತ್ತಿನ ಬೇಸ್ ಏನಪ್ಪ, I mean ಇವತ್ತಿನ ರೈಡ್ ಯಾವುದು ಅಂದರೆ A B C admins meet ride. So ಇಲ್ಲಿಂದ ನೆಲಮಂಗಲ ಹತ್ರ ಇರೋ ಒಂದು ನಮಸ್ತೆ ಅಂತೇಳಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. Around thirty thirty five kilometres ಆಗುತ್ತೆ. ಸೊ ಎ ಬಿ ಸಿಯ ಎಲ್ಲ ಕ್ಲಬ್ ಅಡ್ಮಿನ್ಸ್ಗಳು ಪ್ಲಸ್ ನಮ್ಮ ಕ್ಲಬ್ ಅಡ್ಮಿನ್ನು, ನಾನು ಆ್ಯಂಡ್ ಯಶಸ್ ಬ್ರೋ, ಯಶಸ್ ಫ್ರೆಂಡ್ ಇನ್ನೊಬ್ಬರು, ಒಂದು ನಾಲ್ಕೈದು ಜನ ನಮ್ಮ ಕ್ಲಬ್ಬಿಂದ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ರೈಡ್ ಹೇಗಿರುತ್ತೆ ಸೂಪರ್ ಬೈಕ್ಸ್ಗಳ ಜೊತೆ, ಒಂಥರ ನೆಕ್ಸ್ಟ್ ಲೆವೆಲ್ ರೈಡ್ ಅಂತಲೇ ಹೇಳ್ಬೋದು. ಬನ್ನಿ.
ಓಕೆ ಬಾಯ್ಸ್, ಬಂದಿದ್ದಾಯ್ತು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಇವಾಗ ಸೊ ಸ್ವಲ್ಪ ಮಾತುಕತೆ ಇರುತ್ತಲ್ಲ ರೈಡರ್ಸ್ದು ಗೋಯಿಂಗ್ ಆನ್. ನಾವು ನಮ್ಮ ಗಿರಿಯಣ್ಣ ಕ್ಲಬ್ ಅವರೆಲ್ಲ ಇಲ್ಲೇ ಇದ್ದೀವಿ.
ನಾನು ಮೊದಲೇ ಹೇಳ್ದಂಗೆ ಮೈಕ್ ಸ್ವಲ್ಪ ಇಶ್ಯೂ ಆಗಿದೆ. ಮೈಕ್ ಏನೋ ಸೂಪರ್ ಆಗಿದೆ, ಬಟ್ ಮೈಕಿಂದ ಬರುವಂಥ ಒಂದು ಕನೆಕ್ಟರ್ ಬರುತ್ತೆ, ಆ ಪಾರ್ಟ್ ಮಾತ್ರ ನಾನು ಒಂದು ಹಾಲೆ ನಾಲ್ಕೈದು ತರಿಸ್ಬಿಟ್ಟಿದ್ದೀನಿ. ತರಿಸಿ ತರಿಸಿ ಬೇಜಾರಾಗ್ಬಿಟ್ಟಿದೆ. ನೆಕ್ಸ್ಟು ಅದಕ್ಕಂತ ಒಂದು ಮೈಕ್ನೇ ಹುಡ್ಕಿದ್ದೀನಿ. ಸ್ವಲ್ಪ ಬಜೆಟ್ ಟೈಟ್ ಆಗಿದೆ, ಅದನ್ನು ಸೂನ್ ಆರ್ಡರ್ ಹಾಕ್ತೀನಿ. ಬಟ್ ಈ ಟೈಮಲ್ಲಿ ಆಡಿಯೋ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೂಪರ್ ಬೈಕ್ಸ್ ಸೌಂಡ್ ಎಷ್ಟು ಕ್ರೇಜಿ ಆಗಿತ್ತು ಗೊತ್ತಾ, ಮುಂದೆ ಕೇಳಿ.
ಓಕೆ ಬಾಯ್ಸ್, ಏನ್ ಗುರು ಡುಕಾಟಿ ಅದು, ಸೀರಿಯಸ್ಲಿ ಡೆವಿಲ್ ಅಂತಾನೆ ಕೂಗ್ಬೇಕು ಗುರು. ಏನ್ ಭಯಂಕರ ಸೌಂಡ್ ಅದ್ರದ್ದು. ಪಕ್ಕದಲ್ಲಿ ಹೋಗ್ತಾ ಇದ್ರೆ ನನಗೆ ಹೆಂಗ್ ಕೇಳಿಸ್ತಿದೆ ಗೊತ್ತಾ ಅದು ಸೌಂಡು, ಭಯಂಕರ ಆಯ್ತಪ್ಪ ಸೀರಿಯಸ್ಲಿ. ಇಷ್ಟು ಜೊತೆಗೆ ರೈಡ್ ಮಾಡಿರ್ಲಿಲ್ವಲ್ಲ ಯಾವ ಸೂಪರ್ ಬೈಕ್ಸ್ ಅಷ್ಟಾಗೆ, ಸೊ ಅಷ್ಟು ಫೀಲ್ ಬರ್ತಾ ಇರಲ್ಲ. ಇವಾಗ ಗೊತ್ತಾಗ್ತಿದೆ ಗುರು ಒಂದೊಂದು ಗಾಡಿ ಪವರ್ ಎಷ್ಟಿದೆ ಅಂತ. ಏನ್ ಭಯಂಕರ ಇದೆ ಅಲ್ಲ ಗಾಡಿಗಳದು. ಇದು ಆರ್ ಎಕ್ಸ್ ಬಿಟ್ಟಿದ್ದು ನನ್ನ ಪರ್ಮನೆಂಟ್ ಲವ್ ಇದು.
ಇದ್ರ ಮುಂದೆ ನಾನು ಯಾವ ಎಕ್ಸಾಸ್ಟ್ ಹಾಕಿದ್ರು ಕಮ್ಮಿನೇ ಗುರು. ಎಲ್ಲ ಒಬ್ರಿಗಿಂತ ಒಬ್ರು ಕ್ರೇಜಿ, ಗೆಟ್ಟಿಂಗ್ ಮ್ಯಾಡ್. ಹುಚ್ಚ ಆಗ್ತಾ ಇದೀನಿ ಗಾಡಿ ಸೌಂಡ್ ಕೇಳ್ಬಿಟ್ಟು ನಾನಂತೂ ಫಿಕ್ಸು. ಕ್ಯಾಮ್ರಾ ಆಫ್ ಮಾಡೋಕ್ಕೆ ಮನ್ಸಾಗ್ತಲ್ಲ, ಆಫ್ ಮಾಡಿದ ತಕ್ಷಣ ಒಂದೊಳ್ಳೆ ಪಕ್ಕದಲ್ಲೇ ಬರ್ತಾರೆ, ಮಸ್ತಾಗಿ ಬ್ಯಾಕ್ ಪಾಪ್ಸ್ ಹೊಡಿಯುತ್ತೆ. ಆ ಫೀಲೇ ಬೇರೆ ಗುರು ಸೀರಿಯಸ್ಲಿ. ಕ್ಯಾಮ್ರಾ ಆನ್ ಮಾಡಿದಾಗ ನಾನೇ ಹಿಂದೆ ಹೋಗ್ಬಿಟ್ಟಿರ್ತೀನಿ, ಅವರೆಲ್ಲ ಮುಂದಕ್ಕೆ ಹೋಗ್ಬಿಡ್ತಾರೆ. Crazy crazy. ಗಿರಿಯಣ್ಣ ಫುಲ್ ಜೋಶಲ್ಲಿ ಇರಂಗಿದ್ದಾರೆ, ಫುಲ್ ಚೇಸ್ ಹೊಡಿತಾ ಇದಾರೆ. ಬೇಡ ಬೇಡ ಶಿಷ್ಯ, ಎಲೆಕ್ಟ್ರಿಕ್ ಗಾಡಿ ಹೋಗ್ತೈತೆ ಲೆಫ್ಟ್ಗೆ. ಬನ್ನಿ ನಾವು ಪೀಸಾಗೆ ನೈಂಟಿ ಹಂಡ್ರೆಡೇ ಕ್ರೂಸ್ ಮಾಡೋಣ. ಇದಕ್ಕಿಂತ ಹೋದ್ರೆ ನಮ್ಮ ಟಾಮಿ ಆಮೇಲೆ ತಕ್ಕತ್ತ ಹೇಳ್ತಾಳೆ. ಆದ್ರೂ ಮನ್ಸು ಕೇಳ್ತಾ ನೋಡು, ಬೇಡ ಕಣೋ ಬೇಡ ಕಣೋದ್ರ ನೂರ ಇಪ್ಪತ್ತು ಮೇಲೆ ಹೋಗ್ತಾ ಐತೆ. ಓ ಮೂವತ್ತು ಇವತ್ತು ಯಾವ್ದಾರ ಒಂದು ಸೂಪರ್ ಬೈಕ್ ಜೊತೆಗೆ ಹೋಗುತ್ತೀಗ. ಈ ರೇಂಜಿಗೆ ಇದು ಹೋಗ್ತೈತೆ ಅಂದ್ರೆ ತಗೋ, ಯಾವ್ದಾರ ಒಂದು ಸೂಪರ್ ಬೈಕ್ ಜೊತೆ ಹೋಗ್ಲೇಬೇಕೀಗ ನನ್ನ ಗಾಡಿ. ಓ ಅದು ಡುಕಾಟಿಗೆ ಬರೋದೇ ಹೆಂಗ ಇಲ್ಲ ನಿಜವಾಗ್ಲೂ. ಅಣ್ಣ ಮಾಡ್ಸಿದ, ನಂಗೆ ಸೀರಿಯಸ್ಲಿ ಗೊತ್ತಾಗ್ತಲ್ಲ ಎಕ್ಸಾಸ್ಟ್ ಆ ಥರ. ಅಯ್ಯೋ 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 ಅಯ್ಯೋ, ಏನು ಹಿಂಗೆ ಎಸಿತಾ ಇದ್ದಂಗೆ. ಯಾವ್ದು ಗುರು ಇದು ಫಾರ್ಚೂನ್ ಇಷ್ಟೊಂದು ಕೆಳಗೆ ಹೋಗ್ಬಿಟ್ಟೈತೆ. ಓ ಕವಾಸಕಿ ಸೌಂಡು, ಕವಾಸಕಿ ಹೆಂಗಿರೋ ಕಂಡು ಹಿಡಿದ್ಬಿಡ್ತೀನಿ. ಆ ಸೌಂಡ್ ಇದೆ ನೋಡು ಅಂತ, ಅದೊಂಥರ ನೊಣದ ಥರ ಹೋಗ್ತಾ ಇರ್ತೇನೆ ಅಂತ, ಆ ಸೌಂಡೇ ಬೇರೆ ಅದು. ಹಾ ವೆಪನ್ ಯಾವ್ದೊಂದು ಡೈಲಾಗ್ ಇದೆ ಗೊತ್ತಾ, what is this, it's heaven ಅಂತ. ಆ ಥರ ಆಯ್ತು ನನಗೆ. ನಂದು ಗೊತ್ತಾಗ ಯಾರೋ ನಮ್ಮ ಎಕ್ಸಾಸ್ಟ್ ಹಾಕೊಂಡ್ ಬಂದ್ಬಿಟ್ಟಿದ್ರೆ ಫೈಟ್ ಫೈಟ್ ಆಗಿ ಹೋಗಿರೋದೀಗ ಇಲ್ಲೆಲ್ಲ. ಅಯ್ಯೋಯ್ ಓ ಕ್ರೇಜಿ. ಬಟ್ ಏನು ಕಾಮಿಡಿ ಅಂದರೆ ಇಲ್ಲಿ ಒಬ್ರು ನನ್ನ ಜೊತೆ ಇರೋರು ಇರಲ್ಲ, ಎಲ್ಲ ನನ್ಕಿಂತ ದೊಡ್ಡವರೇ ಇರ್ತಾರೆ. ನಾನು ಏನು ಮಾತಾಡೋಕ್ಕಾಗಲ್ಲ, ಎಲ್ಲ ನನಗೆ ಏನಿಲ್ಲ ಅಂದ್ರೆ ನನಗೆ ಐದು ವರ್ಷ ಮಿನಿಮಮ್ ದೊಡ್ಡವ್ರು ಇರ್ತಾರೆ. ನನ್ನ ಏಜ್ ಬೈಕರ್ಸಲ್ಲಿ ಈ ಥರ ಬರೋರೆಲ್ಲ ನನಗೆ ninety percent out. At the age of nineteen eighteen nineteen ಯಾರಿಗೂ ಬೈಕಿಂಗ್ ಕ್ಲಬ್ಬಿಗೆ ಬರಬೇಕು, ಡೀಸೆಂಟ್ ರೈಡಿಂಗ್ ಮಾಡಬೇಕು, ಆ ಬೈಕಿಂಗ್ ಪ್ಯಾಷನ್ ಎಲ್ಲ ಡೌಟೆ, ಯಾರಲ್ಲೂ ನೋಡೋಕ್ಕಾಗಲ್ಲ. ಓ ಓ I think ಅದು ಹಜಾರ್ದ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. ಇಷ್ಟು ಜನ ಸೂಪರ್ ಬೈಕ್ಸೇ ಹೋಗ್ತಾ ಇದ್ದೀವಿ. ಈ ಗುರು ಸೂಪರ್ ಬೈಕ್ಸ್ಗಳು ಪಕ್ಕನೇ ಬಂದಿದ್ದೀನಿ. ಈಗ ಒಂದ್ಸಲಿ ರಪ್ಪ ಅಂತ ಪಾಸ್ ಆಯಿತು ಅಂದರೆ ಈ ಬೈಕ್ಸ್ಗಳು ಸ್ವರ್ಗ ಸ್ವರ್ಗ ಪಕ್ಕದಲ್ಲಿ ಪಾಸ್ ಆಗೋದು. ಅಲ್ಲೋಡು ತೌಸಂಡ್ ಪಾಸ್ ಆಯ್ತಾ, ಈಗ ಹಿಂದೆ ಬರುತ್ತೆ ನೋಡ್ರಿ ಈಗ ಕ್ರೇಜಿಯಾಗೆ ನೋಡ್ರಿ. ಈಗ ರಪ್ಪ ಅಂತ ಒಂದು ಗಾಡಿ ಬರುತ್ತೆ ಈಗ. ಬರ್ರಿ ಬರ್ರಿ ಬ್ರದರ್ಸ್, ಬಂತು. ಹಂಗೇನೆ ಡಬ್ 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 ಅಂತ ಇರುತ್ತೆ. ಅಲ್ಲಿ ಪಕ್ಕ ಬಂದ ತಕ್ಷಣ ಹಾರ್ಟ್ ಬೀಟ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಡಡ ಡಡ ಅಂತ ಹೊಡೆಯುತ್ತೆ. ಇಂಜಿನ್ ಎಷ್ಟು ರೇವ್ ಹೊಡೆಯುತ್ತೆ ಅಷ್ಟು ಇಲ್ಲಿ ಹಾರ್ಟ್ ರೇವ್ ಹೋಗುತ್ತೆ ನನ್ನಲ್ಲಿ. ಓ ಓ ಹೌದಾ ಗುರು, ಪಕ್ಕದಲ್ಲಿ ಬರ್ಬೇಡ ಗುರು, ಜೀವ ಡಬ ಡಬ ಅಂತೈತೆ. ಬನ್ನಿ, let's go my baby, come on. This is actually a thrilling. ಸಾಕಾದ್ ಮಜವಾಗಿದೆ Guru biking. ನಮ್ಮ ಕೈಗೆಲ್ಲ ಸೂಪರ್ ಬೈಕ್ ಕೊಟ್ಬಿಟ್ರೆ ನಾವೇನು ಹೆಂಗೆ ಆಡ್ತೀವಿ ಅಂತ ಯೋಚನೆ ಮಾಡ್ರಿ. ಇದು ಗುರು ಆ್ಯಕ್ಚುಲಿ ಸೀರಿಯಸ್ಲಿ ಕ್ರೇಜಿ ಡುಕಾಟಿ. ಏನು ಭಯಂಕರ ಸೌಂಡ್ ಬರ್ತಿದೆ ಗೊತ್ತಾ ಅದು, ಗೆಟಿಂಗ್ ಮ್ಯಾಡ್ ಆನ್ it, ಡೆವಿಲೇ ಅದು. ಓ ಓ ಅಬ್ಬಡ, ಒಂದೊಂದು ಗಾಡಿನೂ ಒಂದೊಂದು ಥರ ಬೆಂಕಿ ಆಗಿದೆ. ತಗೋ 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 ಅಕ್ಕ, ಎಸಿ ಎಸಿ ಧೂಳಾಸು. ನೀವು ಹೈವೇ ಆದರೆ ನಮ್ದು ಆಫ್ ರೋಡ್ ಅಂತ. ಎಸಿರಿ ಎಸಿರಿ ಎಸಿರಿ, ತೂ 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 ತೂ. ಸೂಪರ್ ಬೈಕರಲ್ಲ, ಅಯ್ಯೋ ಬುದಣ್ಣ ಬೈಕ್ ಹತ್ತವ್ರೆ. ಒಂದು ಸೂಪರ್ ಬೈಕ್ ತೊಗೊಂಡು ಸೂಪರ್ ಬೈಕ್ ಗ್ಯಾಂಗ್ ಆಗಬೇಕು ಮದುವೆ ಆಗೋ ಅಷ್ಟರಲ್ಲಿ ಜೀವನದಲ್ಲಿ. ಇವಾಗಲೇ ಅಂತೂ ಆಸೆ ಇಲ್ಲ, ಅದು like twenty seven twenty eight ಆದಮೇಲೆ ಅದು ಬರುತ್ತೆ. ಅಂದರೆ ಆಲ್ಮೋಸ್ಟ್ ಇನ್ನೂ ಎಂಟು ವರ್ಷ ಹತ್ತತ್ರ ಟೈಮ್ ಇದೆ. ಆ ಎಂಟು ವರ್ಷ ಅಷ್ಟರಲ್ಲಿ ನಾನೊಂದು ಸೂಪರ್ ಬೈಕ್ ತೊಗೊಂಡು ಹೊಸದು ಕೆ ಲೆವೆನ್ ರಿಜಿಸ್ಟರು, ಆ ಕೆ ಲೆವೆನ್ ರಿಜಿಸ್ಟರಲ್ಲಿ ಯಾವ ಬೈಕ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅದು ಎಲ್ಲ ಫ್ರೆಂಡ್ಸ್ ಲೀಗಲಲ್ಲೂ ಪಬ್ಲಿಕ್ ಆಗಿ ಒಂದು ಒಳ್ಳೆ ಸೂಪರ್ ಬೈಕ್ ಗ್ಯಾಂಗ್ ಆಗಿ ಮದುವೆ ದಿವಸ ಹೆಂಗಿರಬೇಕು ಅಂದರೆ ಅಕ್ಕಪಕ್ಕ ಮನೆಯವರು ಇವ್ನು ಇಷ್ಟು ದಿನ ಒಬ್ಬನೇ ಕಾಟ ಕೊಡ್ತಿದ್ದೆ, ಇವಾಗ ಎಷ್ಟೊಂದು ಜನ ಕರ್ಕೊಂಬಂದವನಲ್ಲ ಅನ್ನೋ ರೇಂಜ್ಗೆ ಇರಬೇಕು. ಇನ್ನೊಂದ್ಸಲಿ ನಾನು ಸೂಪರ್ ಬೈಕ್ ಬಗ್ಗೆ ಮಾತಾಡಬಾರ್ದು. ಈಗ ಆಲ್ರೆಡಿ ಇರೋ ಡಾಮಿನರ್ ಬಗ್ಗೆನೇ ನೂರೆಂಟು ಮಾತಾಡ್ತಾರೆ, ಇನ್ನು ಸೂಪರ್ ಬೈಕ್ ಎತ್ಕೊಂಡ್ಬಿಟ್ರೆ ಯಾವ ರೇಂಜಿಗೆ ಮಾತಾಡ್ತಾರೆ ಅನ್ನೋ ಐಡಿಯಾ ನಂಗೆ ಸಖತ್ತಾಗಿದೆ. ಒಂದು ಮಾತು ಅವ್ರ ಬಾಯಲ್ಲಿ ಬರಬಾರ್ದು, ಆ ರೇಂಜಿಗೆ ಫುಲ್ ಸಿಸ್ಟಮ್ಸ್ ಇರೋ ಎಲ್ಲರೂ ಬರಬೇಕು. ಹಾಕೊಂಡು ನೋಡಿ ರೇವ್ಗೆ ಎಲ್ಲ ದಂಗಾಗೋಗ್ಬೇಕು. ಕಮಾನ್ ಕಮಾನ್ ಬೂಸಾ ಬಾಯ್, ಕಮಾನ್ ಕಮಾನ್ ಡಾಮಿ. ಫಸ್ಟ್ ರೈಡ್ ಹೋಗಿದ್ದು ಇದೇ ರೋಡಲ್ಲೇ. ಓಹೋ ಬ್ಯಾಕ್ ಪಾಪ್ಸ್ ಏನು ಗುರು ಆವಳಿ ಇಗ್ತಾ ಇದೆ. ಓಕೆ ಬಾಯ್ಸ್, ಸೂಪರ್ ಬೈಕ್ಸ್ ಜೊತೆ ಬಂದರೆ ಏನು ತಪ್ಪಾಗುತ್ತೆ ಅಂದರೆ ಇದೆ, ಎಲ್ಲ ಸೂಪರ್ ಬೈಕ್ಸ್ಗಳ ಜೊತೆ ಕ್ರೇಜಿ ಬಂದ್ಬಿಟ್ವಿ, ಬಂದ್ಮೇಲೆ ಗೊತ್ತಾಗ್ತದೆ. ನೈನ್ ಫೈವ್ ನೈನ್ ಇದು ಕ್ರೇಜಿ ಇದೆ ಬ್ರೋ.
Crazy full system V four ಭಯಂಕರ ಅದೇ ಸೌಂಡು, ಕರೆಕ್ಟಾಗಿ ವಿಂಗ್ಲೆಟ್ಸು ಕ್ರೇಜಿ. ಬನ್ನಿ. ಹಾಂ
ಅದೇ ಅನ್ಕೊಂಡೆ, ಯಾಕೋ ಜಾಸ್ತಿ ಮುಂದೆ ಬಂತೀಯ ಅನ್ನಿಸ್ತದೆ ನಾನು.
ಹಲೋ, ಏ ಬ್ರೋ ಯೂ ಟರ್ನ್ ಬ್ರೋ, ಹಿಂದೆ ಹದಿನೇಳು ಕಿಲೋಮೀಟ್ರ್ ಹಿಂದೆ ಹೋಗಿದ್ದೀವಿ ನಾವು, ಮುಂದೆ ಬಂದ್ಬಿಟ್ಟಿದ್ದೀವಿ ಹದಿನೇಳು ಕಿಲೋಮೀಟ್ರು ಹಿಂದಕ್ಕೆ ಹೋಗ್ಬೇಕು. ಹ್ಞೂ ಬ್ರೋ, ಕೆಚ್ಕೊ ಕೆಚ್ಕೊಂಡ್ ಬರ್ತಾ ಇದೀವಿ, ಇನ್ನೇನು ಹೇಳಿ. ನಾನು ಇಲ್ಲ ಅಲ್ಲೇ ಬರ್ತಾ ಇದೀವಿ ರೀ. ನಾನು ಇಲ್ಲೇ ಬಂತು ಬಂತು ಏನಿದು ಮೂವ ಒಸಿ ಕೆಚ್ಚಾಡಿದೀವ ಗುರು ಇವತ್ತು, ನಾ ಒಳ್ಳೆ ದಂಗಾಗ್ಬಿಟ್ಟೆ. ಅದ್ರಲ್ಲಿ ಬೇರೆ ನಿಮಗೆ ನಿಮ್ದೊಂದು ಕ್ಲೋಸ್ ಕಾಲು ಡುಕಾಟಿ ಜೊತೆ, ಆಮೇಲೆ ಆರ್ ಸಿ ಹಾಕ್ ಏನ್ ಬ್ರೋ ಇದು ಆರ್ ಸಿ ಹಾಕ್ ಆರ್ ಸಿ ಹಾಕೋದು ಒಂದು ಕ್ಲೋಸ್ ಕಾಲ್ ಅಲ್ಲೇನೆ ಕೆ ಟಿ ಎಮ್ ಜೊತೆ. ಬರ್ರಿ ಹೋಗೋಣ. ನಾನು ಮ್ಯಾಪ್ ಹಾಕೋಬಿಡ್ಬೇಕಿತ್ತು, ನಾನು ತಪ್ಪಾಗ್ಬಿಟ್ಟೆ. ಹದಿನೇಳು ಕಿಲೋಮೀಟ್ರ್ ಬರ್ತಾರೆ ನನಗೆ ರಾಜೇಶ್ ಇವರು ದರ್ಶನ್ ಬಂದ್ಬಿಟ್ಟು ಬ್ರೋ ಹದಿನೇಳು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ ಬ್ರೋ ಅಂತಾರೆ. ನಾನು ಬ್ರೋ ಹದಿನೇಳು ಕಿಲೋಮೀಟ್ರ್ ತಮಾಷೆನ ಅಂತ ನಾನು ನಡೀರಿ ಹೋದ್ರು. ಎಲ್ಲ ಸೂಪರ್ ಬೈಕ್ ಜೊತೆ ಸೇರ್ಕೊಂಡ್ಬಿಟ್ಟಿದೀವಿ, ಏನೇ ಅಂತ ಗೊತ್ತಾಗಲ್ಲ. ನಡಿ ನಡೀರಿ ನಡೀರಿ ಬರ್ತೀನಿ. ಎಕ್ಸೆಲ್ ಏನ್ ಅನ್ಕೊಂಡ್ಬಿಟ್ಟಿರ ಎಕ್ಸೆಲ್ ಅಂದ್ರೆ ಎಕ್ಸೆಲ್ ಹೆವಿ ಡ್ಯೂಟಿ. ಮತ್ತೆ ಈಗ ನೆಲಮಂಗ್ಲ ಟೋಲ್ ಹತ್ರ ಹೋಗೋಣ ಬರ್ರಿ. ನಾನು ಏನೇ ಟಕ್ಕಿನಾದ್ರೂ ಪ್ರಯೋಜನ ಇಲ್ಲ, ನಮ್ ಗಾಡಿ ಎಲ್ಲ ಹೋಗೋದು ಹೋಗೋದಂಗೆ ಹೋಗೋದು, ಟಕ್ಕಿನ್ ಮಾಡು ಬಿಡು. ಅಪ್ಪ ಆರ್ ಸಿ ಅಕ್ಕ, ನಿನ್ನಿಂದ ನಾನು ನಾಲ್ಕು ಗಾಡಿ ಹಿಂದೆನೇ ಇರ್ತೀನಿ, ಒಂದ್ ಗಾಡಿ ಹಿಂದೆ ಇದ್ರೂ ಸವಾಸ ಕೆಟ್ಟಿದ್ದೆ. ಆರ್ ಸಿ ಅಕ್ಕ ಭಯಂಕರ ಡೇಂಜರು. ಅಲ್ಲಿ ಮುಂದಕ್ಕೆ ಹೋಗ್ತಾನ ಅಣ್ಣ ಅವನ್ ಯಾರೋ ಮತ್ತೆ ಅಕ್ಕ ಎಲ್ಲ. ಅಬ್ಬಡ ಜೀವನನೇ ಬೇಡ ಅನ್ಸ್ಬಿಡ್ತು, ಕೆಚಾಡಿ ಕೆಚಾಡಿ ಅಯ್ಯಪ್ಪ. ಇಲ್ಲೇ ಪರವಾಗಿಲ್ಲ ತಾನೆ?
ಆ ಕಡೆ ಇದೆಯಾ ಜಾಗ? ಓಕೆ ಬರ್ರಿ, ಆಮೇಲೆ ಸಿಗುವ ಹಿಂದೆ. ಓಕೆ ಬಾಯ್ಸ್, ಸೂಪರ್ ಬೈಕ್ ಸಾಹಸ ಮಾಡ್ಬಿಟ್ಟು ಬ್ಯಾಡ ನಮ್ಮ ಜೀವನ. ನಾನು, ಗಿರಿಯಣ್ಣ, ಆಮೇಲೆ ಇದೊಂದು ದರ್ಶನ್ ಅವ್ರದ್ದು ಅಪ್ರಿಲ್ ಆರ್ಸ್ ಕ್ಲಬ್ ಅಡ್ಮಿನ್ದು R S four fifty seven. ಇದೊಂದು ಕ್ರೇಜಿ ಡುಕಾಟಿ, ಪ್ಲಸ್ ಹಿಂದೆ ಒಂದು ಡುಕಾಟಿ. ಇದಂತೂ ಮಸ್ತಾಗಿದೆ ಡುಕಾಟಿ, ನಂಬರೇ ಇಲ್ಲ ಬಿಡ್ರಿ. ಎಕ್ಸಾಸ್ಟ್ ನೋಡ್ರಿ ಇದ್ರದ್ದು ಏನು ಕ್ರೇಜ್ ಇದೆ, ಭಯಂಕರ. ಏನ್ ಬ್ರೋ ಬರ್ತಾ ಇದ್ರೆ ಪಕ್ಕದಲ್ಲಿ ಕ್ರೇಜಿ ಇದೆ ಸೌಂಡ್ ಮಾತ್ರ. ಸೊ ಭಯಂಕರ ಆಯ್ತು. ಆ ಗಾಡಿ ಸೌಂಡ್ಗೆ ಹದಿನೇಳು ಕಿಲೋಮೀಟರ್ ಮುಂದೆ ಹೋಗಿ ಕೇಳಿಸ್ಕೊಂಬಂದ್ವಿ ಎಕ್ಸ್ಟ್ರಾ. ಏನ್ ಗಿರಣ?
ಸ್ವಲ್ಪ ಬಿಟ್ಟರೆ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನಿಸ್ಬೇಕು.
ಜೈ ಫಿಕ್ಸು ಸೂಪರ್ ಬೈಕ್ ಜೊತೆ ದಾವಣಗೆರೆ ಬೆಣ್ಣೆ ದೋಸೆನೇ ಇವತ್ತು. ಬರ್ರಿ ಹೋಗೋಣ ಒಳಗೆ. ಓಕೆ ಬಾಯ್ಸ್, ಟೀ ನಾವು ಕಾಫಿ ಕುಡಿಯೋದ್ಕೋ ಅಂತ ಅನಿಸ್ತಿದ್ರು ಟೀ ಕಾಫಿ ಬಿಡಲ್ಲ.
ಅಮ್ಮ ಹೇಳಿದ್ರು ಚಿಕ್ಕ ವಯಸ್ಸಲ್ಲೇ ಸೂಪರ್ ಬೈಕ್ ಸಹವಾಸ ಮಾಡ್ಬೇಡ ಕೊಡೋ, ಹಾಳಾಗ್ಬಿಡ್ತೀಯ ಅಂತ. ಇವತ್ತು ಎಕ್ಸ್ಪೀರಿಯನ್ಸ್ ಆಗೈತೆ ನೋಡು.
ಪ್ರಾಪರ್ ಅಡ್ರಿನಲಿನ್ ರಶ್ ಗುರು. ಏನು nine thousand eight nine thousand top ಅಂದರೆ seven to nine thousand red line, ಬರೀ ರೆಡ್ ಲೈನು. ರೆಡ್ ಲೈಟ್ ಬಿಡೋಣ ಅಂತ ಬಡ್ಕೋತಾನೆ ಐತಿ. ನೆಲಮಂಗ್ಲ ಆ ಬ್ರಿಡ್ಜ್ ಹತ್ತಿದೆ ಹತ್ತಿದ್ದು ನೆಲಮಂಗ್ಲ ಕರೆಕ್ಟಾಗಿ ಮೇಲೆ ಪಾಸ್ ಆಗ್ತೀವಲ್ಲ ಅದು ಟೋಲ್ ಆದ್ಮೇಲೆ
ನನಗಂತೂ ಯಾವುದೋ ಚಿಕ್ಕ ವಯಸ್ಸಲ್ಲಿ ಗೇಮ್ ಆಡ್ತಾರೆ ಗೊತ್ತಾ, ಬೈಕು
ಜಿ ಟಿ ಎ ಆಡ್ದಂಗೆ ಆಯ್ತು ಒಂಥರ real life, real life G T A.
same ಹಂಗೆ ಇತ್ತು ಅದು.
ಏನ್ ಎಲ್ಲ ಕಾಸದಿಗಳು ಲೊಕ್ಕಂಡ್ ಪಕ್ಕೊಂಡು
ಬಟ್ ಆದ್ರೂ ನಮ್ಮ ರೋಡ್ಗಳು, ಜನರು, ಡಿವೈಡರ್ ಜಂಪ್ ಹೊಡೆಯೋ ಟೂ ವೀಲರ್ಗಳು, ಮತ್ತೆ ಲೆಫ್ಟ್ ಸೈಡಲ್ಲಿ ಬಸ್ಸು ಕರ್ಕೊಂಡು ಟೂ ವೀಲರು, ಟ್ರ್ಯಾಕ್ಟ್ರು, ಕಾರ್ಗಳು ಎಲ್ಲ ಕ್ರಾಸ್ ಮಾಡೋಕ್ಕೆ ಕಷ್ಟ.
ಇಂಟರ್ಸೆಕ್ಷನ್ ಅಲ್ಲಿ ಸ್ಟ್ರೈಟ್ ಆಗಿ ನುಗ್ಗುವಂತ ಟ್ರಕ್ಗಳು.
Super bikes are not meant for these kind of road ಅಂತ ನನ್ನ ಅನಿಸಿಕೆ. ಕೇರ್ಫುಲ್ ಆಗಿ ಓಡಿಸ್ತೀವಿ,
ಆದ್ರೂನು ಕ್ಲೋಸ್ ಕಾಲ್ಸ್ಗಳನ್ನ ನೋಡ್ಬಿಟ್ಟು ಜೀವ ಡವಡವ ಅನ್ನೋದು. ನಿಮ್ದು
ಬಂದಿದೆ ಬಾಯಿಗೆ ಎರಡು ಸಲ.
ನಂದಿಲ್ಲ, ನಂದೆಲ್ಲೂ ಅಷ್ಟಾಗಿ ನನ್ ಕ್ಲೋಸ್ ಕಾಲ್ ಕಂಡಿಲ್ಲ. ಆ, ನಿಮ್ದು ಇಲ್ಲ, ಒಂದ್ ಕಡೆ ಕಾಣ್ತು. ಆ ಓವರ್ ಬ್ರಿಡ್ಜ್ ಬರುತ್ತಲ್ಲ ಅಲ್ಲಿ ಇದಕ್ಕಿಂತ ಸ್ಲೋ ಮಾಡ್ಬಿಟ್ಟ ಈಕೋ ಅಣ್ಣ. ಅದಾದ್ಮೇಲೆ ಇವ್ರು ಒಬ್ರು ಇದಿದ್ರು, I think Africa ಅಲ್ಲ ಅದು ಟ್ರಯಂಪ್ ಅವರು, ಇದ್ದಕ್ಕೆ ಸ್ಲೋ ಮಾಡ್ಬಿಟ್ರು. ನಾನು ಕರೆಕ್ಟಾಗಿ ಅವ್ರ ಹಿಂದೆ ಇದ್ದೀನಿ. ಆಮೇಲೆ
ಭಾಳ ಕೇರ್ಫುಲ್ ನೋಡ್ತಾರೆ. ಎರಡು ಸೈಡ್ ಮಿರರ್ ಇತ್ತಲ್ಲ, ಯಾರು ಯಾವಾಗ ಅವರು ಟ್ರಿಗರ್ ಆಗಿ ಗಾಡಿ ಯಾವಾಗ ಆಕ್ಸಿಡೆಂಟ್ ಬರುತ್ತೆ, ಎದೊಳ್ತಾರೆ ಅಂತ ಗೊತ್ತಾಗಲ್ಲ ಅಂದ್ಬಿಟ್ಟು ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ವಿ.
ಅಲ್ಲ ಅಲ್ಲ ಗುರು, ಹೆಂಗೈತ್ ಮಕ್ಕಳಂದ್ರೆ ನಂದು ಇಲ್ಲಿವರೆಗೆ ಏನಾಗಿರಲ್ಲ ಮಿರರು.
ಸ್ವಲ್ಪ ಸೂಪರ್ ಬೈಕಲ್ಲಿ ಪ್ರಾಬ್ಲಮ್ ಏನಂದ್ರೆ, ಮೋಸ್ಟ್ ಆಫ್ the bike ಮಿರರೇ ಇಲ್ಲ. ಅಷ್ಟು they are cooperating ಅಷ್ಟೇ.
mirror ಇದ್ರು ಓಪನ್ ಮಾಡಲ್ಲ, ಕ್ಲೋಸ್ ಮಾಡ್ತಾರೆ.
ಅಲ್ಲ, ಕ್ಲೋಸ್ ಮಾಡಿರ್ಬೋದು, but they are not observing others. Moreover ಅವರು
ಇರಲ್ಲ ಬಿಡ್ರಿ, ಅವ್ರ ಬ್ಯಾಕ್ ಸೈಡ್ ನೋಡೋದಿಲ್ಲ, ಸ್ಲೋಗ ಅವ್ರ ಗಾಡಿ ಹೋಗಲ್ಲ. ನನ್ನ ಗಾಡಿಲಿ ರೈಟ್ ಮಿರರ್ ಇವತ್ತು ಬೆಂಡ್ ಆಗ್ಬಿಟ್ಟಿದೆ, ಲೂಸ್ ಆಗಿದೆ. ನಾನು ಸ್ಟ್ರೈಟ್ ಮಾಡಿದ್ರು ಅದು ಮತ್ತೆ ಮತ್ತೆ ಮಲ್ಕೊಂತೈತೆ. ಬ್ಯಾಕ್ ಸೈಡ್ ನೋಡಕ್ಕಾಗಲ್ಲ. ನಾನು ಹಿಂಗ್ ರೈಟ್ ನೋಡ್ತೀನಿ ಕಾಣಲ್ಲ, ಲೆಫ್ಟ್ ಔಟ್ ಓವರ್ಟೇಕ್ ಹೊಡಿ. ಕ್ರೇಜಿ ಇತ್ತು. ಸೊ ಎಲ್ಲ ಒಂದು ಕಾಫಿ ಬ್ರೇಕ್ ಆದ್ಮೇಲೆ ಸಿಗುವ. ಏನೇನಿದೆ ಲೋಗೋ ಲಾಂಚ್ I think ಇವಾಗ ಮಾಡ್ತಾರೆ ಇಲ್ಲೇನೆ ಲೋಗೋ ಲಾಂಚು ಪ್ಲಸ್ ಮೀಟಿಂಗ್ ನೋಡೋಣ ಬನ್ನಿ. ಓಕೆ, ಈವೆಂಟ್ಸ್ ಸ್ಟಾರ್ಟ್ ಆಗ್ತಿದೆ ಈವೆಂಟು. ಸೊ ತ್ರಿಲೋಕ್ ಬ್ರೋ ಹೇಳ್ತಾ ಇದಾರೆ.
Finally ಬಂದಿದ್ದು ಕೆಲಸ ಮಾಡ್ತಾ ಇದಾರೆ. ಅನ್ಇವ್ನಿಂಗ್ ಅಪ್ ಅಲ್ಲೋಗೋ. ಹಾ ಅಣ್ಣ, ಓಕೆ ಬಾಯ್ಸ್, ಇವೆಂಟ್ ಮುಗೀತು. ಎಲ್ಲ ಒಬ್ಬರಾಗಿ ಕೆಳಗೆ ಬರ್ತಾ ಇದಾರೆ. ಸೊ ಅಲ್ಲೇ ಮೇಲೆ ಇವೆಂಟ್ ನಡೆದಿದ್ದು. ಭಯಂಕರ ಗುರು. ಒಳಗಡೆ ಕಮಿಟಿ ಮೆಂಬರ್ಸ್ ಮಾತಾಡ್ತಾ ಇದ್ದಾರೆ. ನನಗೆ ನಾಷ್ಟ ಬೇರೆ ಮಾಡ್ಬಿಟ್ಟು ನಿದ್ದೆ ಇಳಿತಾ ಇದೆ. ಫಸ್ಟ್ ಅವರೇ ಇಂಗ್ಲೀಷ್ ಲೆಕ್ಚರ್ ನಡೆದಂಗೆ ನಡೀತಾ ಇತ್ತು. ಬಟ್ ಓಕೆ ಅಣ್ಣ ಅಣ್ಣ. ಸೊ ಬಿಸಿಲಲ್ಲಿ ಕಾದು ಬಿಟ್ಟಿದೆ ನನ್ನ ಡೊಮಿ. ಇಲ್ಲೇ ರೆಡ್ ಬುಲ್ ಕೂಡ ಬಿಸಿಲಲ್ಲಿ ಕಾಯ್ತಾ ಇದೆ. ಹೊರಡುವ, ಗಾಡಿ ಎತ್ಕೊಂಡು ಬರ್ರಿ. ಗೋಪುರ ಆ್ಯಂಗಲ್ ಸಿಗ್ತೀನಿ. ಓಕೆ ಬಾಯ್ಸ್, ಬರ್ರಿ ಮನೆಗೆ ಹೊರಡುವ. ಸೀರಿಯಸ್ಲಿ ಒಂಥರ ಲವ್ ಆಯ್ತಾ ಗಾಡಿ ಮೇಲೆ, ಕ್ರೇಜ್ ಇದೆ. I think ಅವತ್ತು ಬಂದಾಗ ಇದೇ ಗಾಡಿ ತಂದಿದ್ರ. ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾ ಇಲ್ಲ ಗುರು. ಅವತ್ತು ಬೇರೆ ಎಕ್ಸಾಸ್ಟ್ ಇತ್ತು I think. ನಂಗೆ ನೆನಪಿರೋ ಮಟ್ಟಕ್ಕಂತೂ ಬೇರೆ ಇತ್ತು. ಏನು ಹೊರಟ್ರಾ? ಬನ್ನಿ ಹೊರಡುವ, ನಡೀರಿ ಬಾಯ್. ಹುಂಬ ಹುಂಬ, let's go boys.
Okay ಸ್ನೇಹಿತರೆ, ಇವತ್ತಿನ ವ್ಲಾಗಿಗೆ ಇಷ್ಟೇ. ಸೊ ಇವತ್ತೇನು ನಡೀತು ಬೈಕರ್ಸ್ ಮೀಟಪ್ ಅಂತ ಅಂದರೆ, ಅಡ್ಮಿನ್ಸ್ ಮೀಟಪ್ಪಲ್ಲಿ ಜಸ್ಟ್ ಈ ವರ್ಷ ಯಾವ ಏನು ಲೈಕ್ ಯಾವ ಯಾವಾಗ ಯಾವ ಯಾವ ಪ್ರೋಗ್ರಾಮ್ ಆಗಬೇಕು, ಏನೇನು ಈವೆಂಟ್ಸ್ ಕಂಡಕ್ಟ್ ಆಗಬೇಕು, ಏನು ರೈಡ್ ನಡಿಬೇಕು ಅಂತೇಳಿ ಒಂದು ಮೀಟಪ್ಪು. ಸೊ ಇದೊಂದು ಕಮ್ಯುನಿಟಿ ಆಗೋದ್ರಿಂದ ಒಂದು ಡೀಸೆನ್ಸಿ ಒಂದು ಪ್ಲ್ಯಾನ್ ಇರಬೇಕು ಅಂತೇಳಿ. ಸೊ ಅದ್ರ ಜೊತೆಗೆ ಈ ವರ್ಷದ ವರ್ಲ್ಡ್ ಮೋಟರ್ ಸೈಕಲ್ ಡೇ ಏನು ನಾವು ಸೆಲೆಬ್ರೇಟ್ ಮಾಡ್ತೀವಿ, ಅದ್ರದ್ದು ಲೋಗೋ ಕೂಡ ಲಾಂಚ್ ಮಾಡಿದ್ರು. ಲಾಸ್ಟ್ ಇಯರ್ ಬಂದು ಲಡಾಖ್ನ ಥೀಮ್ ಇಟ್ಕೊಂಡು ಒಂದು ಲೋಗೋ ರೆಡಿ ಮಾಡಿದ್ರು. ಬಟ್ ಈ ವರ್ಷ ಬಂದು ಒಂದು ಬೈಕ್ ಪಾರ್ಟ್ಸ್ನ ಇಟ್ಕೊಂಡು ಥೀಮ್ ರೆಡಿ ಮಾಡಿದ್ದಾರೆ. ಚೆನ್ನಾಗಿತ್ತು, ನಂಗೊಂದು ಸಖತ್ ಇಷ್ಟ ಆಯಿತು. ಅದರಲ್ಲಿ ಚೈನ್ ಸ್ಪಾಕೆಟು, ಇಂಜಿನ್ ಪಿಸ್ಟನು ಇದನ್ನೆಲ್ಲ ಯೂಸ್ ಮಾಡಿ ಒಂದು ಥೀಮಲ್ಲಿ ಒಂದು ರೆಡಿ ಮಾಡಿದ್ರು ಲೋಗೋನ, ಸಖತ್ತಾಗಿದೆ. ಸೊ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟನ್ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ನೂ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ, ಅಲ್ಲೂ ಫಾಲೋ ಮಾಡಿ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟ ನಾನು ಕೇಳ್ಕೊಳ್ಳೋದು ನಿಮ್ಮಿಂದ. ಸೊ ಸಿಗತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. Until then, ride safe and be safe. Bye.